ವನವಾಸ ಸಿದ್ಧತೆ. ರಾಮನು ಸೀತೆ ಮತ್ತು ಲಕ್ಷ್ಮಣರೊಂದಿಗೆ ವನವಾಸಕ್ಕೆ ಸಿದ್ಧರಾಗುತ್ತಿದ್ದರು. ಅಯೋಧ್ಯೆಯ ಜನತೆ ದುಃಖದಿಂದ ನಿದ್ರೆಯಾಗಲಿಲ್ಲ. ಕೌಸಲ್ಯ, ಸುಮಿತ್ರಾ ಮತ್ತು ಸೀತೆಯ ತಾಯಿಯಾದ ಜನಕನು ವಿದಾವಾಸ್ತ್ರದಲ್ಲಿರುವ ಮಗುವಿನಂತೆ ತಮ್ಮ ಮಕ್ಕಳನ್ನು ನೋಡಿದರು. ದಶರಥನ ಹೃದಯ ಈ ನೋವನ್ನು ಸಹಿಸಲಿಲ್ಲ. ಚರಿತಾರ್ಥವಾದ ಸೀತೆ ಸೀತೆಯು ರಾಜವಿಲಾಸ ತ್ಯಜಿಸಿ ಧರ್ಮಪತ್ನಿಯಾಗಿ ರಾಮನ ಜೊತೆಯಾಗಿ ವನವಾಸಕ್ಕಾಗಿ ಹೊರಟಳು. ಸೀತೆಯ ಈ ಧೈರ್ಯ ಮತ್ತು ನಿಷ್ಠೆ ಎಲ್ಲಾ ಸ್ತ್ರೀಯರಿಗೆ ಆದರ್ಶವಾಯಿತು. ಅವಳ ತ್ಯಾಗಭಾವನೆ ದೈವೀಗುಣಕ್ಕೆ ಸಮಾನವಾಗಿತ್ತು. ಲಕ್ಷ್ಮಣನ ನಿರ್ಧಾರ. ಲಕ್ಷ್ಮಣನು ರಾಮನ ಜೊತೆಗೆ ವನವಾಸಕ್ಕೆ ಹೋಗಲು ನಿರ್ಧರಿಸಿದನು. ಆತನು ನಿದ್ರೆಯನ್ನೂ ತ್ಯಜಿಸಿ ರಾಮ ಸೀತೆಯ ರಕ್ಷಣೆಗೆ ಸಂಕಲ್ಪಬದ್ಧನಾಗಿದ್ದ. ಸುಮಿತ್ರೆಯು ಪಾಂಡಿತ್ಯದಿಂದ ಪುತ್ರನನ್ನು ಧೈರ್ಯದಿಂದ ಕಳಿಸಿದರು. ದಶರಥನ ಶೋಕ. ರಾಮನ ಆಗಮನವನ್ನು ಸಹಿಸಲಾರದೆ ದಶರಥನು ತಮ್ಮ ಹೃದಯದ ನೋವನ್ನು ತಡೆಹಿಡಿಯಲಾಗದೆ ಮರೆತರು. ರಾಮನ ಜನ್ಮದ ಗಾದೆಗಳನ್ನು ನೆನೆಸಿಕೊಳ್ಳುತ್ತಾ ರಾಮ ರಾಮ ಎಂಬ ಮಾತಿನಿಂದಲೇ ಪ್ರಾಣ ತ್ಯಜಿಸಿದರು. ಭರತನ ಪ್ರತ್ಯಾಗಮನ. ಭರತನನು ಕೈಕೆಯೊಂದಿಗೆ ಅವನ ಮಾಮನ ಮನೆಗೆ ಹೋದಿದ್ದನು. ಅಲ್ಲಿ ರಾಜಕೀಯ ಚತುರತೆಯಿಂದ ದಶರಥನ ಮರಣವನ್ನೂ ರಾಮನ ವನವಾಸವನ್ನೂ ಕೇಳಿ ಬೆತ್ತಲಾದನು. ಅವನು ತಕ್ಷಣವೇ ಅಯೋಧ್ಯೆಗೆ ಮರಳಿದನು. ಭರತನ ಆಕ್ರೋಶ. ಅವನ ತಾಯಿಯ ಕೃತ್ಯಗಳನ್ನು ಕೇಳಿ ಭರತನನು ಆಕ್ರೋಶದಿಂದ ಕದಲಿ ಹೋದನು. ನಾನು ರಾಜಾಸನವನ್ನು ಒಪ್ಪಿಕೊಳ್ಳಲಾರೆ ಎಂದು ಹೇಳಿದನು. ಆತನು ರಾಮನಿಗಾಗಿ ಅರಣ್ಯಕ್ಕೆ ಹೊರಡಲು ನಿರ್ಧರಿಸಿದನು. ಭರತನ ರಾಮನ ಶರಣಿಗೆ. ಭರತನನು ಗುರು ವಸಿಷ್ಠರ ಜೊತೆಗೆ ರಾಮನ ಶರಣಿಗೆ ಹೋದನು. ರಾಮನಿಗೆ ತನ್ನ ಕಷ್ಟಗಳನ್ನು ತಿಳಿಸಿ, ಅಯ್ಯ, ನಿನ್ನಿಲ್ಲದೆ ಅಯೋಧ್ಯೆಗೆ ನೀತಿಯೂ ಇಲ್ಲ ಎಂದನು. ರಾಮನ ನಿರಾಕರಣೆ. ರಾಮನು ಧರ್ಮವಾಚ್ಯದಂತೆ ತನ್ನ ವನವಾಸವನ್ನು ಮುಂದುವರಿಸಲು ನಿರ್ಧರಿಸಿದನು. ರಾಜನ ವಾಕ್ಯವನ್ನೇ ಧರ್ಮವಾಗಿ ಸ್ವೀಕರಿಸಿ ಭರತನಿಗೆ, ನೀನೇ ರಾಜಧರ್ಮವನ್ನು ಪಾಲಿಸು ಎಂದನು. ಪಾದುಕಾ ರಾಜ್ಯಾಭಿಷೇಕ. ರಾಮನು ತನ್ನ ಪಾದುಕೆಯನ್ನು ಭರತನಿಗೆ ಕೊಟ್ಟು ಅದನ್ನು ಅಯೋಧ್ಯೆಯ ರಾಜಾಸನದಂತೆ ಸೇವಿಸಲು ಹೇಳಿದನು. ಭರತನನು ನಿಶ್ಚಯದಿಂದ ನಂದಿಗ್ರಾಮದಲ್ಲಿ ವಾಸಮಾಡಿ ಪಾದುಕಾ ರಾಜ್ಯವನ್ನು ನಡೆಸಿದನು. ಚಿತ್ರಕೂಟ ಪ್ರವೇಶ. ರಾಮ, ಸೀತೆ ಮತ್ತು ಲಕ್ಷ್ಮಣ ಚಿತ್ರಕೂಟ ಪರ್ವತದ ಸುಂದರ ಪ್ರದೇಶಕ್ಕೆ ಬಂದು ಅಲ್ಲಿಗೆ ತಮ್ಮ ಆಶ್ರಯವನ್ನು ಹೊಂದಿಸಿದರು. ಪ್ರಕೃತಿಯ ನಡುವೆ ಇದ್ದ ಚಿತ್ರಕೂಟವು ಅವರಿಗೆ ಶಾಂತಿಯ ತಾಣವಾಯಿತು. ನಂದಿಗ್ರಾಮದಲ್ಲಿ ಭರತನನು ರಾಮನ ಪಾದುಕೆಯನ್ನು ಸಿಂಹಾಸನದ ಮೇಲೆ ಇಟ್ಟು ತಾನು ಭೂಮಿಯಲ್ಲಿ ವಾಸಿಸುತ್ತಾ ತಪಸ್ಸು ಮಾಡಿದನು. ದಿನವೂ ರಾಮನನ್ನು ನೆನೆದು ರಾಜ್ಯಕಾರ್ಯ ನಿರ್ವಹಿಸಿದನು. ರಾಮ, ಸೀತೆ ಮತ್ತು ಲಕ್ಷ್ಮಣ ಚಿತ್ರಕೂಟದ ಪರ್ವತದಲ್ಲಿ ಶಾಂತಿಯಿಂದ ಕಾಲ ಕಳೆಯುತ್ತಿದ್ದರು. ಸೀತೆಯು ಅರಣ್ಯದ ಸೊಬಗನ್ನು ಆನಂದಿಸುತ್ತಿದ್ದಳು. ರಾಮನು ಸುನೀತಿಯೂ ಧರ್ಮವೂ ಪಾಲಿಸುತ್ತಿದ್ದರು. ಅಯೋಧ್ಯೆಯ ಜನತೆ ಇನ್ನೂ ರಾಮನ ಆಗಮನವನ್ನು ಮರೆತಿರಲಿಲ್ಲ. ಪ್ರತಿ ದಿನವೂ ರಾಮನ ನೆನಪಿನಲ್ಲಿ ತಳಮಳಿಸುತ್ತಿದ್ದರು. ದಶರಥನ ಕಳೆದು ಹೋಗಿದ್ದ ಅರಸುತನವೂ ಮಂದವಾಗಿತ್ತು. ಅರಣ್ಯದಲ್ಲಿ ಕೆಲ ರಾಕ್ಷಸರ ದಾಳಿ ಸೀತೆ ರಾಮರ ಮೇಲೆ ಪ್ರಾರಂಭವಾಯಿತು. ರಾಮನು ಅವರನ್ನು ಶಿಸ್ತಿನಿಂದ ತಡೆದು ಹಾಕಿದನು. ಲಕ್ಷ್ಮಣನು ಸಹ ಧೈರ್ಯದಿಂದ ರಾಮನಿಗೆ ಸಹಾಯ ಮಾಡಿದನು. ಚಿತ್ರಕೂಟದ ಹತ್ತಿರ ಶರಭಂಗ ಮುನಿ ತಮ್ಮ ತಪಸ್ಸಿನಲ್ಲಿ ಲೀನರಾಗಿದ್ದ.
ರಾಮನು ಅವರಿಗೆ ಶರಣಾಗಿ ಆಶೀರ್ವಾದ ಪಡೆದನು. ಶರಭಂಗನು ರಾಮನಲ್ಲಿ ವಿಷ್ಣುವಿನ ರೂಪವನ್ನು ಕಾಣುವಂತೆ ಭಾವಿಸಿದನು. ಸುತೀಕ್ಷ್ಣನು ರಾಮನಿಗೆ ತಮ್ಮ ಆಶ್ರಮವನ್ನು ತೋರಿಸಿದರು. ರಾಮನು ಅಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದಾಗ ಹಲವು ಋಷಿಗಳು ತಮ್ಮ ಸಂಕಟಗಳನ್ನು ಅರ್ಪಿಸಿದರು. ಋಷಿಗಳು ರಾಮನ ಬಳಿ ರಾಕ್ಷಸರ ದಬ್ಬಾಳಿಕೆ ಬಗ್ಗೆ ಹೇಳಿದರು. ರಾಮನು ಧೈರ್ಯದಿಂದ ಅವರ ರಕ್ಷಣೆಗಾಗಿ ಸಜ್ಜನಾಗಿದ್ದನು. ಸೀತೆಯು ಧರ್ಮಕ್ಕಾಗಿ ತನ್ನ ಪತಿ ಜೊತೆ ಸಹಕರಿಸಿದರು. ರಾಮನು ಅಗಸ್ತ್ಯ ಮುನಿ ಆಶ್ರಮಕ್ಕೆ ಬಂದು ಅವರಿಗೆ ಶರಣಾದನು. ಅಗಸ್ತ್ಯ ಮುನಿ ರಾಮನಿಗೆ ದಿವ್ಯಾಸ್ತ್ರಗಳನ್ನು ನೀಡಿದರು. ಇದರಿಂದ ರಾಮನ ಶಕ್ತಿಯು ಇನ್ನಷ್ಟು ವೃದ್ಧಿಯಾಯಿತು. ಅಗಸ್ತ್ಯ ಮುನಿ ಸಲಹೆ ಮೇರೆಗೆ ರಾಮ, ಸೀತೆ ಮತ್ತು ಲಕ್ಷ್ಮಣ ಪಂಚವಟಿಗೆ ಬಂದು ಅಲ್ಲಿಯೇ ಆಶ್ರಯ ಪಡೆದರು. ಈ ಸ್ಥಳವು Ramayana ದ ಪವಿತ್ರ ಘಟನೆಯ ಶುಭಾರಂಭವಾಯಿತು. ರಾವಣನ ಸಹೋದರಿ ಶೂರಪಣಖೆ ಪಂಚವಟಿಗೆ ಬಂದು ರಾಮನ ಮೇಲೆ ಮೋಹಗೊಂಡಳು. ಆದರೆ ರಾಮನು ಅವಳನ್ನು ನಿರಾಕರಿಸಿದನು. ಲಕ್ಷ್ಮಣನು ಅವಳ ಮೂಗು ಕತ್ತರಿಸಿದನು. ಶೂರಪಣಖೆ ತನ್ನ ಸಹೋದರ ಖರ ಮತ್ತು ದೂಷಣನ ಬಳಿ ದೂರು ಹೇಳಿದಳು. ಅವರು ತಮ್ಮ ಸೇನೆಯೊಂದಿಗೆ ರಾಮನ ಮೇಲೆ ದಾಳಿ ಮಾಡಿದರು. ರಾಮನು ಅವರನ್ನು ಸೋಲಿಸಿದನು. ಶೂರಪಣಖೆ ತನ್ನ ಸಹೋದರರು ಮರಣ ಹೊಂದಿದ ಹಿನ್ನೆಲೆಯಲ್ಲಿ ರಾವಣನ ಬಳಿ ಹೋದಳು. ಅವಳ ಮಾತುಗಳ ಮೂಲಕ ರಾಮನ ಬಗ್ಗೆ ರಾವಣನ ಕಿವಿಗೆ ಬಿತ್ತು. ಶೂರಪಣಖೆ ರಾಮನ ಶಕ್ತಿಯ ಜೊತೆಗೆ ಸೀತೆಯ ಸುಂದರತೆಯನ್ನು ವರ್ಣಿಸಿದಳು. ಈ ಮಾತುಗಳೇ ರಾವಣನಲ್ಲಿ ಕಪಟ ಇಚ್ಛೆಯನ್ನು ಹುಟ್ಟಿಸಿತು. ರಾವಣನು ಮಾರೀಚನ ಬಳಿ ಹೋದನು. ಸೀತೆಯನ್ನು ಅಪಹರಿಸಲು ಯುಕ್ತಿ ರೂಪಿಸಿದನು. ಮಾರೀಚನು ದಿವ್ಯಮಾಯೆಯಿಂದ ಹಿರಿದಾದ ಚಿಮ್ಮು ಮರಿಯಾದ ರೂಪವನ್ನು ತಾಳಿದನು. ಮಾರೀಚನು ಚಿಮ್ಮುಮರಿಯಾಗಿ ವೇಷಧಾರಿಸಿಕೊಂಡು ರಾಮನ ಗಮನ ಸೆಳೆದನು. ಸೀತೆಯ ಅಭಿಲಾಷೆಯಿಂದ ರಾಮನು ಆ ಜಾನುವಾರು ಶಿಕಾರಕ್ಕೆ ಹೋದನು. ರಾಮನು ಚಿಮ್ಮುಮರಿಯನ್ನು ಬೇಟೆ ಹಾಯಿಸಿ ಹಾನಿ ಮಾಡಿದನು. ಮಾರೀಚನು ರಾಮನ ಧ್ವನಿಯಲ್ಲಿ ಹಾಯ್ ಲಕ್ಷ್ಮಣ ಎಂದು ಕೂಗಿದನು. ಸೀತೆಯು ಈ ಧ್ವನಿಯಿಂದ ಭೀತಿಯಾದಳು. ಸೀತೆಯು ಲಕ್ಷ್ಮಣನನ್ನು ರಾಮನ ಬಳಿ ಹೋಗಲು ಒತ್ತಾಯಿಸಿದಳು. ಲಕ್ಷ್ಮಣನು ಇಚ್ಛೆಯಿಲ್ಲದಿದ್ದರೂ ರಾಮನ ಗೌರವಪತನಿ ಮಾತು ಅಲಕ್ಷ್ಯ ಮಾಡದೆ ತೆರಳಿದನು. ಸೀತೆಯು ಏಕಾಂಗಿಯಾಗಿದ್ದಾಗ ರಾವಣನು ಸನ್ಯಾಸಿಯ ರೂಪದಲ್ಲಿ ಬಂದು ಮೃದು ಮಾತುಗಳಿಂದ ಸೀತೆಯನ್ನು ಮೋಸಗೊಳಿಸಿದನು. ನಂತರ ತನ್ನ ವಾಸ್ತವಿಕ ರೂಪ ತಾಳಿದನು. ರಾವಣನು ಸೀತೆಯನ್ನು ತನ್ನ ರಥದಲ್ಲಿ ಬಲವಂತವಾಗಿ ಅಪಹರಿಸಿದನು. ಸೀತೆ ಆಕಾಶದಲ್ಲಿ ಹೇ ರಾಮ, ಲಕ್ಷ್ಮಣ ಎಂದು ಕೂಗುತ್ತಲಿದ್ದರು. ಜಟಾಯು ಎಂಬ ಬೃಹತ್ ಗೃಹಪಕ್ಷಿ ಸೀತೆಯನ್ನು ರಕ್ಷಿಸಲು ಪ್ರಯತ್ನಿಸಿದನು. ರಾವಣನೊಂದಿಗೆ ಭಾರೀ ಯುದ್ಧವಾಯಿತು. ಜಟಾಯು ಧೈರ್ಯದಿಂದ ಹೋರಾಡಿದರೂ ರಾವಣನು ಅವನ ಕೆಳಗಡೆ ಗೆದ್ದನು. ರಾಮನು ಮೃಗವನ್ನು ಕೊಂದು ಹಿಂದಿರುಗಿದಾಗ ಸೀತೆ ಕಾಣೆಯಾಗಿರುವುದನ್ನು ನೋಡಿ ಕಳೆಯುತ್ತಿದ್ದನು. ಲಕ್ಷ್ಮಣನು ಕೂಡ ಬೇಸರದಿಂದ ಅವನನ್ನು ಸಂಧಿಸಿದನು. ರಾಮನು ಹುಡುಕುತ್ತಾ ಜಟಾಯುವ ಮೃತದೇಹವನ್ನು ಕಂಡನು. ಜಟಾಯು ತನ್ನ ಕೊನೆಯ ಉಸಿರಲ್ಲಿ ಸೀತೆಯ ಅಪಹರಣದ ಸುದ್ದಿ ನೀಡಿದನು. ರಾಮನು ಆ ಮಹಾಪಕ್ಷಿಗೆ ಮರಣಾನಂತರ ಸಕಲ ಸಂಸ್ಕಾರಗಳನ್ನು ನೀಡಿ ಗೌರವವಂದನೆ ಸಲ್ಲಿಸಿದನು.
ರಾಮನು ಶಬರಿಯ ಆಶ್ರಮಕ್ಕೆ ತಲುಪಿದನು. ಶಬರಿ ತಪಸ್ವಿನಿ, ದೈವೀ ಭಕ್ತಿಯಿಂದ ರಾಮನನ್ನು ನಿರೀಕ್ಷಿಸುತ್ತಿದ್ದಳು. ಅವಳು ತನ್ನ ಶ್ರದ್ಧೆಯಿಂದ ತಿನ್ನಿದ ಜಂಬುಫಲಗಳನ್ನು ರಾಮನಿಗೆ ಅರ್ಪಿಸಿದಳು. ಶಬರಿ ರಾಮನಿಗೆ ಭಕ್ತಿಯ ಮಹಾತ್ಮ್ಯವನ್ನು ವಿವರಿಸಿದಳು. ಅವಳು ರಾಮನಿಗೆ ಸೀತೆಯ ಪತ್ತೆಯ ಕುರಿತು ಸುಗ್ರೀವನ ಬಳಿ ಹೋಗುವಂತೆ ಸಲಹೆ ನೀಡಿದಳು. ರಾಮ ಮತ್ತು ಲಕ್ಷ್ಮಣ ಕಿಷ್ಕಿಂಧಾ ಪರ್ವತ ಪ್ರದೇಶಕ್ಕೆ ಪ್ರವೇಶಿಸಿದರು. ಅಲ್ಲಿ ವಾನರ ರಾಜ ಸುಗ್ರೀವನು ವಾಲಿಯಿಂದ ತೊಂದರೆ ಅನುಭವಿಸುತ್ತಿದ್ದನು. ಹನುಮಂತನು ವಾನರ ರೂಪದಿಂದ ರಾಮನನ್ನು ಭೇಟಿಯಾದನು. ರಾಮನ ದೈವಸ್ವರೂಪವನ್ನು ಗುರುತಿಸಿ ಶರಣಾದನು. ರಾಮನು ಆತನ ಭಕ್ತಿ ನೋಡಿ ಆನಂದಪಟ್ಟನು. ರಾಮನು ಸುಗ್ರೀವನ ಜೊತೆ ಮೈತ್ರಿಯನ್ನು ಕೊಂಡನು. ಸುಗ್ರೀವನು ತನ್ನ ತೊಂದರೆಯನ್ನು ವಿವರಿಸಿದನು, ತನ್ನ ಸಹೋದರ ವಾಲಿ ತನ್ನ ಪತ್ನಿಯನ್ನು ರಾಜ್ಯವನ್ನೂ ಕಬಳಿಸಿದ್ದನೆಂದು. ರಾಮನು ವಾಲಿಯ ಅಧರ್ಮವನ್ನು ತಿಳಿದು ವಾಲಿಯನ್ನು ಸಂಹರಿಸಲು ಸಂಕಲ್ಪಬದ್ಧನಾದನು. ಸುಗ್ರೀವನಿಗೆ ಮತ್ತೆ ಧೈರ್ಯ ತುಂಬಿದನು. ಸುಗ್ರೀವನು ವಾಲಿಯೊಂದಿಗೆ ಸಮರಕ್ಕಿಳಿದನು. ಮೊದಲ ಯುದ್ಧದಲ್ಲಿ ಸೋಲಿದನು. ರಾಮನು ಬಳಿಕ ಗುರುತುಗಾಗಿ ಚಿಹ್ನೆಗಳನ್ನು ಕೊಟ್ಟನು. ಮರುಸಮರದಲ್ಲಿ ರಾಮನು ವೃಕ್ಷದ ಹಿಂದಿನಿಂದ ಬಾಣಹಾರವನ್ನು ಮಾಡಿ ವಾಲಿಯನ್ನು ಸಂಹರಿಸಿದನು. ವಾಲಿಯು ಕೊನೆಯ ಉಸಿರಲ್ಲಿ ರಾಮನ ಧರ್ಮವಿಚಾರವನ್ನು ಕೇಳಿದನು. ವಾಲಿಯ ಪುತ್ರ ಅಂಗದನನ್ನು ಸುಗ್ರೀವನು ಯುವರಾಜನಾಗಿ ನೇಮಿಸಿದನು. ಈ ಮೂಲಕ ವಾನರ ರಾಜ್ಯದಲ್ಲಿ ಧರ್ಮಸ್ಥಾಪನೆ ಪ್ರಾರಂಭವಾಯಿತು. ರಾಮನು ಸುಗ್ರೀವನಿಗೆ ಸೀತೆಯ ಶೋಧ ಕಾರ್ಯ ಆರಂಭಿಸಲು ಸಿದ್ಧತೆಗಳನ್ನು ಸೂಚಿಸಿದನು.